ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನಿತಾ, ನಾನು ಯೋಗ ಟೀಚರ್ ಹಾಗೂ ಯೋಗ ಥೆರಪಿಸ್ಟ್. ಇಂದಿನ ಸಂಚಿಕೆಯಲ್ಲಿ ಬೆನ್ನು ನೋವಿಗೆ ಯಾವ ಯಾವ ಆಸನಗಳು ಉಪಯುಕ್ತ ಅಂತ ತಿಳ್ಕೊಳ್ಳೋಣ. ಬೆನ್ನು ನೋವು ಎಲ್ಲ ವಯಸ್ಸಿನವರಲ್ಲೂ ಕಾಣಿಸ್ತಾ ಇದೆ. ಅತಿಯಾದ ತೂಕ ಎತ್ತುವುದು, ತುಂಬ ಹೊತ್ತು ಕುಳಿತುಕೊಳ್ಳುವುದು ಹಾಗೂ ನಿಂತುಕೊಳ್ಳುವುದು, ತುಂಬ ವಾಹನಗಳನ್ನು ಓಡಿಸುವುದು ಹಾಗೂ ನಮ್ಮ ಬ್ಯಾಕ್ ಮಸಲ್ಸ್ ತುಂಬಾ ವೀಕ್ ಇದ್ದರೆ ಬೆನ್ನು ನೋವು ಬರುವ ಸಾಧ್ಯತೆಗಳು ಹೆಚ್ಚು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ನಮ್ಮ ಬ್ಯಾಕ್ ಮಸಲ್ನ ಹೇಗೆ ಸ್ಟ್ರೆಂತ್ ಮಾಡ್ಕೊಳ್ಳೋದು ಹಾಗೂ ಬೆನ್ನು ನೋವಿಗೆ ಯಾವ ಯಾವ ಆಸನಗಳು ಉಪಯೋಗ ಅಂತ ತಿಳ್ಕೊಳ್ಳೋಣ. ಇಂದು ನನ್ನ ಜೊತೆ ಇನ್ನೊಬ್ಬರು ಟೀಚರ್ ಇದ್ದಾರೆ, ಶಿಲ್ಪಾ ಅಂತ. ಅವರು ನಮಗೆ ಡೆಮಾನ್ಸ್ಟ್ರೇಷನ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರನ್ನ ಇವತ್ತು ನಮ್ಮ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಗಿದ್ರೆ ರೆಡಿ ಇದ್ದೀರಾ ವೀಕ್ಷಕರೇ? ಹೋಗಿ ಮ್ಯಾಟ್ ತಗೊಂಡು ಬನ್ನಿ, ಹಾಸ್ಕೊಳ್ಳಿ. ಮ್ಯಾಟ್ ಇಲ್ಲ ಅಂದರೆ ಜಮ್ಖಾನಾದ್ರೂ ತಗೊಂಡು ಬನ್ನಿ, ಹಾಸ್ಕೊಳ್ಳಿ. ಒಟ್ಟಿಗೆ ಅಭ್ಯಾಸ ಮಾಡೋಣ. ಈಗ ನಿಧಾನವಾಗಿ ನಿಮ್ಮ ಮಂಡಿಯ ಮೇಲೆ ಬಂದು ಕುಳಿತುಕೊಳ್ಳಿ. ಈಗ ಮಾಡುವ ಆಸನ ಮಜ್ರರಿ ಆಸನ, ಕ್ಯಾಟ್ ಅಂಡ್ ಕೌ ಪೋಸರ್. ಇಲ್ಲಿ ನಿಮ್ಮ ಮಂಡಿ ಎಷ್ಟಗಲ ಇರಬೇಕಂದ್ರೆ ನಿಮ್ಮ ಹಿಪ್ ಜಾಯಿಂಟ್ ಎಷ್ಟಿರುತ್ತೋ ಅಷ್ಟಗಲ ಇರಬೇಕು. ಎರಡು ಹಸ್ತಗಳು ಮುಂದಕ್ಕೆ ಬರಲಿ. ಇಲ್ಲಿ ನಿಮ್ಮ ಅಲೈನ್ಮೆಂಟ್ಸ್ ನೀವು ಹೆಂಗೆ ಚೆಕ್ ಮಾಡ್ಕೋಬೇಕಂದ್ರೆ ನಿಮ್ಮ ಹಸ್ತ, ನಿಮ್ಮ ಮಂಡಿ ಹಾಗೂ ನಿಮ್ಮ ಕಾಲ್ಬೆರಳುಗಳು ಒಂದೇ ಸಮನಾಗಿರಬೇಕು. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ನೋಡಿ, ಎದೆಯನ್ನು ವಿಸ್ತರಿಸಿ, ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಗಲ್ಲವನ್ನು ನಿಮ್ಮ ಎದೆಯ ಭಾಗಕ್ಕೆ ಟಚ್ ಮಾಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬನ್ನಿ. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಕೆಳಕ್ಕೆ ನೋಡಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ನೋಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ಕೆಳಕ್ಕೆ ನೋಡಿ. ಕೊನೆಯದಾಗಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ನೋಡಿ. ಎಕ್ಸೇಲ್, ಉಸಿರನ್ನು ಹೊರಹಾಕುತ್ತಾ ಕೆಳಕ್ಕೆ ನೋಡಿ. ನಿಧಾನವಾಗಿ ವಿಶ್ರಾಂತಿ. ಎರಡು ಮಂಡಿಗಳನ್ನು ಮಡಚಿ ನಿಮ್ಮ ಎರಡು ಹಸ್ತಗಳನ್ನು ಮುಂದಕ್ಕೆ ಚಾಚಿ ಶಶಾಂಕಾಸನದಲ್ಲಿ ವಿಶ್ರಾಂತಿ. ಈ ಆಸನ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಮಸಲ್ ಸ್ಟ್ರೆಂತ್ ಆಗುತ್ತೆ. ನೀವು ಕ್ಯಾಟ್ ಅಂಡ್ ಕೌ ಅಲ್ಲಿ ಸ್ಟ್ರೆಚ್ ಮಾಡೋದ್ರಿಂದ ತುಂಬ ಸ್ಟಿಫ್ನೆಸ್ ಇರೋ ನಿಮ್ಮ ಬ್ಯಾಕ್ ಮಸಲು ತುಂಬ ಫ್ಲೆಕ್ಸಿಬಲ್ ಆಗುತ್ತೆ. ಈಗ ನಿಧಾನವಾಗಿ ನಿಮ್ಮ ಹೊಟ್ಟೆಯ ಮೇಲೆ ಬಂದು ಮಲಗಿ. ನಿಮ್ಮ ಬಲಗೈ ಎಡಭುಜದ ಮೇಲಿರಲಿ, ಎಡಗೈ ಬಲಭುಜದ ಮೇಲಿರಲಿ. ಮಕರಾಸನ.
ನಿಮ್ಮ ಎರಡೂ ಹಿಮ್ಮಡಿಯು ಮುಖಾಮುಖಿಯಾಗಿರಲಿ. ಇದನ್ನು ಮಕರಾಸನ ಅಂತ ಕರೀತಾರೆ. ಮಕರಾಸನದಲ್ಲಿ ವಿಶ್ರಾಂತಿ. ನಿಮ್ಮ ಉಸಿರಾಟದ ಕಡೆ ಗಮನ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಎರಡು ಕೈಗಳು ನಿಮ್ಮ ದೇಹದ ಪಕ್ಕದಲ್ಲಿರಲಿ. ಹಸ್ತ ನಿಮ್ಮ ಎರಡು ಕೈಗಳು ದೇಹದ ಪಕ್ಕದಲ್ಲಿರಲಿ. ಹಸ್ತ ಕೆಳಮುಖ. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳು ನಿಮ್ಮ ಎದೆಯ ಪಕ್ಕದಲ್ಲಿ ತನ್ನಿ. ನಿಮ್ಮ ಗಲ್ಲ ನೆಲಕ್ಕೆ ಟಚ್ ಆಗಿರಲಿ. ಈಗ ಮಾಡುವ ಆಸನ ಭುಜಂಗಾಸನ, ಕೋಬ್ರಾ ಪೋಶ್ಚರ್. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ನಿಮ್ಮ ಎರಡೂ ಹಿಮ್ಮಡಿಯು ಒಟ್ಟಿಗಿರಲಿ. ಇಲ್ಲಿ ನೀವು ನೋಡ್ಕೋಬೇಕಾಗಿರೋ ಅಲೈನ್ಮೆಂಟ್ಸ್ ಏನಂದರೆ, ನಿಮ್ಮ ಎರಡೂ ತೋಳುಗಳು ನಿಮ್ಮ ಎದೆಯ ಪಕ್ಕದಲ್ಲಿರಬೇಕು. ದೃಷ್ಟಿ ನೇರ. ಇಲ್ಲಿ ಸಹಜ ಉಸಿರಾಟದ ಪ್ರಕ್ರಿಯೆ ಇರಲಿ. ಒಂದು, ಎರಡು, ಉಸಿರನ್ನು ಹೋಲ್ಡ್ ಮಾಡಬೇಡಿ. ಮೂರು, ನಾಲ್ಕು, ಐದು. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಮಕರಾಸನದಲ್ಲಿ ವಿಶ್ರಾಂತಿ. ಎರಡು ಹಿಮ್ಮಡಿ ಮುಖಾಮುಖಿಯಾಗಿರಲಿ. ವಿಶ್ರಾಂತಿ. ಭುಜಂಗಾಸನ ಆದ ಮೇಲೆ ನಿಮ್ಮ ದೇಹದಲ್ಲಿ ಆಗಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನಕ್ಕೆ ಹೋಗೋಣ, ತ್ರಿಯಕ ಭುಜಂಗಾಸನ. ಈಗ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಧಾನವಾಗಿ ಎರಡು ಕೈಗಳನ್ನು ನಿಮ್ಮ ಎದೆಯ ಪಕ್ಕದಲ್ಲಿ ತಂದಿರಿಸಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಗಡೆಗೆ ನಿಮ್ಮ ಎದೆಯ ಭಾಗವನ್ನು ಟ್ವಿಸ್ಟ್ ಮಾಡಿ. ಇದನ್ನು ತ್ರಿಯಕ ಭುಜಂಗಾಸನ ಅಂತ ಕರೀತಾರೆ. ಇಲ್ಲಿ ಹೋಲ್ಡ್ ಮಾಡಿ. ಸಹಜ ಉಸಿರಾಟ. ಒಂದು, ಎರಡು, ಮೂರು. ಈಗ ನಿಧಾನವಾಗಿ ಮುಂದಕ್ಕೆ ಬನ್ನಿ. ಉಸಿರನ್ನು ಹೊರಹಾಕುತ್ತಾ ವಿಶ್ರಾಂತಿ. ಈಗ ಇದನ್ನೇ ನಾವು ಎಡಭಾಗದಲ್ಲಿ ಮಾಡೋಣ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎದೆಯ ಭಾಗವನ್ನು ಮುಂದಕ್ಕೆ ತನ್ನಿ ಹಾಗೂ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಲೆಫ್ಟ್ ಸೈಡ್ ಅಂದರೆ ನಿಮ್ಮ ಎಡಗಡೆಗೆ ತಿರುಗಿ. ಸಹಜ ಉಸಿರಾಟ. ಒಂದು, ಎರಡು, ಮೂರು. ನಿಧಾನವಾಗಿ ಮುಂದಕ್ಕೆ ಬನ್ನಿ. ವಿಶ್ರಾಂತಿ. ಮಕರಾಸನದಲ್ಲಿ ವಿಶ್ರಾಂತಿ. ಈಗ ನಿಮ್ಮ ತ್ರಿಯಕ ಭುಜಂಗಾಸನ ಆದಮೇಲೆ ಆಗುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಮ್ಮ ತ್ರಿಯಕ ಭುಜಂಗಾಸನ ಆದ ಮೇಲೆ ನಿಮ್ಮ ದೇಹದಲ್ಲಿ ಆಗಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನ ಶಲಭಾಸನ. ಈಗ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಎರಡು ಹಸ್ತಗಳು ದೇಹದ ಪಕ್ಕ, ಹಸ್ತ ಕೆಳಮುಖವಾಗಿರಲಿ. ಈಗ ನಿಧಾನವಾಗಿ ನಿಮ್ಮ ಎರಡು ಹಸ್ತಗಳು ನಿಮ್ಮ ತೊಡೆಯ ಒಳಗಡೆ ತನ್ನಿ. ನಿಮ್ಮ ಎಡಹಸ್ತ ಎಡ ತೊಡೆಯ ಒಳಗೆ, ಬಲ ಹಸ್ತ ಬಲ ತೊಡೆಯ ಒಳಗೆ. ನಿಮ್ಮ ಗಲ್ಲ ನಿಮ್ಮ ಮ್ಯಾಟಿನ ಮೇಲಿರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ನಿಧಾನವಾಗಿ ಎತ್ತಿ ಇಲ್ಲೇ ಮೂರು ಉಸಿರಾಟದವರೆಗೆ ಇಲ್ಲೇ ಇರಿ. ಒಂದು, ಎರಡು, ಮೂರು. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಕೆಳಕ್ಕೆ ಬನ್ನಿ. ಈಗ ಇದನ್ನೇ ನಾವು ಎಡಭಾಗದಲ್ಲಿ ಮಾಡೋಣ. ಇನ್ಹೇಲ್, ನಿಮ್ಮ ಎಡಗಾಲನ್ನು ಮೇಲಕ್ಕೆ ಎತ್ತಿ. ಒಂದು, ಉಸಿರಾಟ ಸಹಜ ಕ್ರಿಯೆಯಲ್ಲಿರಲಿ. ಎರಡು, ಮೂರು. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ವಿಶ್ರಾಂತಿ. ಮಕರಾಸನದಲ್ಲಿ ವಿಶ್ರಾಂತಿ. ಶಲಭಾಸನ ಬ್ಯಾಕ್ ಪೇನಿಗೆ ತುಂಬಾ ಯೂಸ್ಫುಲ್ ವೀಕ್ಷಕರೇ. ನೀವು ಇದನ್ನು ಎಷ್ಟು ಬಾರಿಯಾದರೂ ಮನೆಯಲ್ಲಿ ಮಾಡ್ಬೋದು. ನಿಮಗೆ ದೇಹಕ್ಕೆ ಎಷ್ಟು ಅನುಕೂಲನೋ ಅಷ್ಟೇ ಮಾಡಿ. ತುಂಬ ನಿಮ್ಮ ಬಾಡಿನ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಮತ್ತೊಂದು ಆಸನ ಶಲಭಾಸನ. ಈಗ ಮುಂದಿನ ಆಸನ ಪೂರ್ಣ ಶಲಭಾಸನ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳ ಹತ್ತಿರ, ನಿಮ್ಮ ಎರಡು ಕೈಗಳು ನಿಮ್ಮ ದೇಹದ ಪಕ್ಕದಲ್ಲಿರಲಿ. ಸ್ಥಿತಿ. ಈಗ ನಿಧಾನವಾಗಿ ನಿಮ್ಮ ಎಡಗೈ ಎಡ ತೊಡೆಯ ಒಳಗಿರಲಿ, ಬಲಗೈ ಬಲ ತೊಡೆಯ ಒಳಗಿರಲಿ. ಎರಡು ಕಾಲುಗಳು ಒಟ್ಟಿಗಿರಲಿ, ಗಲ್ಲ ನಿಮ್ಮ ನೆಲಕ್ಕೆ ಟಚ್ ಆಗಿರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕಾಲುಗಳನ್ನು ಮೇಲಕ್ಕೆ ತನ್ನಿ. ಇಲ್ಲಿ ಐದು, ಒಂದರಿಂದ ಐದರವರೆಗೆ ಹೋಲ್ಡ್ ಮಾಡಿ. ಉಸಿರಾಟ ಸಹಜ ಕ್ರಿಯೆಯಲ್ಲಿರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡು ಕೈಗಳನ್ನು ನಿಮ್ಮ ತೊಡೆಯ ಭಾಗದಿಂದ ಹೊರಕ್ಕೆ ತನ್ನಿ. ವಿಶ್ರಾಂತಿ. ಮಕರಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸಿ. ಉಸಿರಾಟದ ಕಡೆ ಗಮನ. ಈಗ ನಿಧಾನವಾಗಿ ನಿಮ್ಮ ಬಲಗಡೆಗೆ ತಿರುಗಿ ನಿಮ್ಮ ಬೆನ್ನಿನ ಮೇಲೆ ಮಲಗಿಕೊಳ್ಳಿ. ಕಾಲು ದೂರ, ಹಸ್ತ ಮೇಲ್ಮುಖ. ಶವಾಸನದಲ್ಲಿ ವಿಶ್ರಾಂತಿ. ಇದನ್ನು ಶವಾಸನ ಅಂತ ಕರೀತಾರೆ. ಶವಾಸನದಲ್ಲಿ ವಿಶ್ರಾಂತಿ. ಉಸಿರಾಟದ ಕಡೆ ಗಮನ. ಈಗ ಸ್ಥಿತಿಗೆ ಬನ್ನಿ. ಎರಡು ಕಾಲು ಒಟ್ಟಿಗೆ, ಹಸ್ತ ತೊಡೆಯ ಪಕ್ಕ. ಈಗ ಸ್ಥಿತಿಗೆ ಬನ್ನಿ. ಈಗ ನಿಧಾನವಾಗಿ ಮುಂದಿನ ಆಸನ ಸೇತು ಬಂಧಾಸನ, ಬ್ರಿಡ್ಜ್ ಪೋಸ್. ಈಗ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಮಡಚಿ, ಎರಡು ಕಾಲುಗಳು ಅಗಲವಾಗಿರಲಿ. ನಿಮ್ಮ ಹಿಪ್ ಜಾಯಿಂಟ್ ಎಷ್ಟಿರುತ್ತೋ ಅಷ್ಟಗಲ. ನಿಮ್ಮ ಹಸ್ತ ಕೆಳಮುಖ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಿಪ್ ಹಾಗೂ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆತ್ತಿ. ನಿಮಗೆ ಸಾಧ್ಯವಾದರೆ ನಿಮ್ಮ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ. ಇದನ್ನು ಸೇತು ಬಂಧಾಸನ ಅಂತ ಕರೀತಾರೆ, ಬ್ರಿಡ್ಜ್ ಪೋಸ್. ಇಲ್ಲಿ ಸಹಜ ಉಸಿರಾಟದ ಕ್ರಿಯೆ ಇರಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ನಿಮ್ಮ ಹಸ್ತ ಮೇಲ್ಮುಖ. ಶವಾಸನದಲ್ಲಿ ಉಸಿರಾಟ. ನಿಮ್ಮ ಎರಡು ಕಾಲುಗಳು ದೂರ, ಹಸ್ತ ಮೇಲ್ಮುಖ. ಶವಾಸನದಲ್ಲಿ ವಿಶ್ರಾಂತಿ. ಪ್ರತಿ ಆಸನ ಆದ ಮೇಲೆ ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆಯನ್ನು ಗಮನಿಸಿ.
ಈಗ ಮುಂದಿನ ಆಸನ ಸುಪ್ತ ವಕ್ರಾಸನ. ಈಗ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಧಾನವಾಗಿ ಎರಡು ಮಂಡಿಯನ್ನು ಮಡಚಿ. ನಿಮ್ಮ ಎರಡೂ ಕೈಗಳು ನಿಮ್ಮ ಭುಜದ ಸಮವಿರಲಿ. ನಿಮ್ಮ ಎರಡೂ ಕೈಗಳು ನಿಮ್ಮ ಭುಜದ ಸಮವಿರಲಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಮಂಡಿಗಳನ್ನು ನಿಮ್ಮ ಬಲಗಡೆಗೆ ತಿರುಗಿಸಿ ತಿರುಗಿಸಿ ದೃಷ್ಟಿ ನಿಮ್ಮ ಎಡಗಡೆಗೆ ಇರಲಿ. ಇಲ್ಲಿ ನೀವು ಟ್ವಿಸ್ಟ್ ಆಗೋದನ್ನು ಗಮನಿಸ್ಬೋದು. ಇದು ಇನ್ಸ್ಟ್ಯಾಂಟ್ ಬ್ಯಾಕ್ ಪೇನ್ ರಿಲೀಫ್ ಅಂತಲೂ ಕರೀತಾರೆ. ಸೊ ನಿಮಗೆ ತುಂಬಾ ಬ್ಯಾಕ್ ಪೇನ್ ಇದ್ದರೆ ಈ ಆಸನ ಮಾಡಿ ಹೋಲ್ಡ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲೇ ಹೋಲ್ಡ್ ಮಾಡಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ಇದನ್ನೇ ಆಪೋಸಿಟ್ ಸೈಡ್ ಅಂದರೆ ಎಡಗಡೆಗೆ ಮಾಡೋಣ. ನಿಮ್ಮ ಎರಡು ಮಂಡಿಗಳನ್ನು ಎಡಭಾಗಕ್ಕೆ ತಿರುಗಿಸಿ, ದೃಷ್ಟಿ ನಿಮ್ಮ ಬಲಭಾಗಕ್ಕಿರಲಿ. ಇಲ್ಲಿ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಮಧ್ಯಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ಅಗಲ, ನಿಮ್ಮ ಹಸ್ತ ಮೇಲ್ಮುಖ. ಶವಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನ ಏಕಪಾದ ಪವನ ಮುಕ್ತಾಸನ. ನಿಮ್ಮ ಎರಡು ಕಾಲುಗಳು ಸ್ಥಿತಿಗೆ ಬರಲಿ. ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಹಸ್ತ ನಿಮ್ಮ ದೇಹದ ಪಕ್ಕ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ಮೇಲಕ್ಕೆತ್ತಿ. ಈಗ ನಿಮ್ಮ ಕೈಗಳನ್ನು ಇಂಟರ್ಲಾಕ್ ಮಾಡಿ ನಿಮ್ಮ ಬಲಗಾಲನ್ನು ಹಗ್ ಮಾಡಿ. ನಿಮ್ಮ ಎಡಗಾಲು ಸ್ಟ್ರೆಚ್ ಆಗಿರಲಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ತಲೆಯನ್ನು ಮೇಲಕ್ಕೆ ತನ್ನಿ. ಸಾಧ್ಯವಾದರೆ ನಿಮ್ಮ ತಲೆಯನ್ನು ನಿಮ್ಮ ಮಂಡಿಗೆ ಟಚ್ ಮಾಡೋಕ್ಕೆ ನೋಡಿ. ಸಾಧ್ಯ ಆದರೆ ಮಾಡಿ ವೀಕ್ಷಕರೇ, ಇಲ್ಲ ಅಂದರೆ ನಿಮ್ಮ ದೇಹನ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಮೂರು ಕೌಂಟ್ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು. ನಿಧಾನವಾಗಿ ನಿಮ್ಮ ಕೈಗಳನ್ನು ಬಿಡಿ, ನಿಮ್ಮ ಕಾಲುಗಳನ್ನು ಶವಾಸನದಲ್ಲಿ ರಿಲ್ಯಾಕ್ಸ್ ಮಾಡಿ. ಈಗ ಇದನ್ನೇ ನಾವು ಎಡಬದಿಯಲ್ಲಿ ಮಾಡೋಣ. ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಒಟ್ಟಿಗೆ, ಎರಡು ಕೈಗಳು ನಿಮ್ಮ ತೊಡೆಯ ಪಕ್ಕ, ಹಸ್ತ ಕೆಳಮುಖ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗಾಲನ್ನು ಮೇಲಕ್ಕೆತ್ತಿ ಮಡಚಿ ನಿಮ್ಮ ಕೈಗಳಿಂದ ಎಡಗಾಲನ್ನು ಹಗ್ ಮಾಡಿ. ನಿಮ್ಮ ಬಲಗಾಲು ಸ್ಟ್ರೆಚ್ ಆಗಿರಲಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಮೇಲಕ್ಕೆ ಬನ್ನಿ. ನಿಮ್ಮ ಫೋರ್ಹೆಡ್ ಅನ್ನು ನಿಮ್ಮ ನಿಮ್ಮ ಮಂಡಿಗೆ ಟಚ್ ಮಾಡಲು ಪ್ರಯತ್ನಿಸಿ. ಇಲ್ಲಿ ಮೂರು ಕೌಂಟ್ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು. ನಿಧಾನವಾಗಿ ನಿಮ್ಮ ಕೈಗಳನ್ನು ಬಿಡಿ, ನಿಮ್ಮ ಕಾಲುಗಳನ್ನು ಬಿಡಿ. ವಿಶ್ರಾಂತಿ, ಶವಾಸನದಲ್ಲಿ ವಿಶ್ರಾಂತಿ. ಈಗ ಮುಂದಿನ ಆಸನ ದ್ವಿಪಾದ ಪವನ ಮುಕ್ತಾಸನ. ಈಗ ಕ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮಡಚಿ ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಎರಡೂ ಕಾಲುಗಳನ್ನು ಹಗ್ ಮಾಡಿ. ಇದರಿಂದ ನಿಮ್ಮ ಬ್ಯಾಕ್ ಮಸಲ್ಗೆ ರಿಲೀಫ್ ಆಗತ್ತೆ. ಹಗ್ ಮಾಡಿ. ಇಲ್ಲೇ ಮೂರರಿಂದ ಐದು ಸೆಕೆಂಡ್ಗಳ ತನಕ ಇರಿ. ಈಗ ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಫೋರ್ಹೆಡ್ನನ್ನು ಮೇಲಕ್ಕೆ ತನ್ನಿ. ಸಾಧ್ಯವಾದರೆ ನಿಮ್ಮ ಮಂಡಿಗೆ ಟಚ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಹಸ್ತವನ್ನು, ನಿಮ್ಮ ಕಾಲುಗಳನ್ನು ಬಿಡಿ. ವಿಶ್ರಾಂತಿ, ಶವಾಸನದಲ್ಲಿ ವಿಶ್ರಾಂತಿ. ಪ್ರತಿಯೊಂದು ಆಸನ ಆದ ಮೇಲೆ ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನ ಬಾಲಾಸನ, ಹ್ಯಾಪಿ ಬೇಬಿ ಪೋಸ್. ನಿಮ್ಮ ಎರಡೂ ಕಾಲುಗಳನ್ನು ಮಡಚಿ ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಕಾಲಿನ ಹೆಬ್ಬೆರಳನ್ನು ಹಿಡಿದುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಅಗಲಿಸಿ. ಇದನ್ನು ಹ್ಯಾಪಿ ಬೇಬಿ ಪೋಸ್ ಅಂತ ಕರೀತಾರೆ. ಇದರಿಂದ ನಿಮ್ಮ ಬ್ಯಾಕ್ ಮಸಲ್ಗೆ ತುಂಬಾ ವಿಶ್ರಾಂತಿ ಸಿಗುತ್ತೆ.
ಇಲ್ಲಿ ಒಂದರಿಂದ ಐದು ಐದರ ತನಕ ಹೋಲ್ಡ್ ಮಾಡಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಬಿಡಿ, ನಿಮ್ಮ ಎರಡು ಕಾಲುಗಳನ್ನು ಬಿಡಿ. ವಿಶ್ರಾಂತಿ, ಶವಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಬ್ಯಾಕ್ ಮಸಲ್ಸ್ ಎಷ್ಟು ರಿಲ್ಯಾಕ್ಸ್ ಆಗ್ತಿದೆ ಅಂತಲೂ ಗಮನಿಸಿ ವೀಕ್ಷಕರೇ. ನಿಧಾನವಾಗಿ ಈಗ ನಿಮ್ಮ ಎರಡೂ ಕಾಲುಗಳನ್ನು ಒಟ್ಟಿಗೆ ನಿಧಾನವಾಗಿ ನಿಮ್ಮ ಬಲಗಡೆಗೆ ಟರ್ನ್ ಮಾಡಿ. ನಿಮ್ಮ ಎರಡೂ ಹಸ್ತದಿಂದ ಎರಡೂ ಹಸ್ತದ ಸಹಾಯದಿಂದ ಮೇಲಕ್ಕೆ ಬನ್ನಿ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ಪರ್ವತಾಸನಕ್ಕೆ ಬನ್ನಿ ಹಾಗೂ ನಿಮ್ಮ ಎರಡೂ ಕಾಲುಗಳು ಮೇಲಕ್ಕೆ ಬರಲಿ. ನಿಮ್ಮ ಹಿಮ್ಮಡಿಯು ಸಾಧ್ಯವಾದರೆ ನಿಮ್ಮ ಹಿಮ್ಮಡಿಯು ನಿಮ್ಮ ನೆಲಕ್ಕೆ ಟಚ್ ಆಗಿರಲಿ. ಈಗ ಮುಂದಿನ ಆಸನ ಪಿಜನ್ ಪೋಸ್, ಏಕಪಾದ ರಾಜಕಪೋತ್ತನಾಸನ. ಹೇಗೆ ಮಾಡೋದು ನೋಡೋಣ ಬನ್ನಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಾಲನ್ನು ಮೇಲಕ್ಕೆತ್ತಿ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಮಂಡಿಯನ್ನು ಮಡಚಿ ನಿಮ್ಮ ಎರಡೂ ಕೈಗಳ ಮಧ್ಯ ಬನ್ನಿ. ನಿಮ್ಮ ಎಡಗಾಲು ಚಾಚಿರಲಿ. ಈಗ ನಿಧಾನವಾಗಿ ನಿಮ್ಮ ಎದೆಯನ್ನು ವಿಸ್ತರಿಸಿ ಹೋಲ್ಡ್ ಮಾಡಿ. ಇದು ಬ್ಯಾಕ್ ಮ ಪೇನಿಗೆ ತುಂಬಾ ಸಹಾಯಕಾರಿ. ಇಲ್ಲಿ ಒಂದರಿಂದ ಐದು ಕೌಂಟ್ ತನಕ ಸ್ಟೇ ಮಾಡಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ಎರಡೂ ಕೈಗಳನ್ನು ಚಾಚುತ್ತಾ ಮುಂದಕ್ಕೆ ಚಾಚಿ ಸ್ಟ್ರೆಚ್ ಮಾಡಿ. ಇಲ್ಲಿ ನಿಮ್ಮ ಬ್ಯಾಕ್ ಮಸಲ್ ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಇಲ್ಲಿ ಒಂದರಿಂದ ಐದರವರೆಗೆ ಸ್ಟೇ ಮಾಡಿ. ಒಂದು, ಉಸಿರನ್ನು ಹೋಲ್ಡ್ ಮಾಡಬೇಡಿ ವೀಕ್ಷಕರೇ. ಎರಡು, ಸಹಜ ಉಸಿರಾಟವಾಗಿ ಕ್ರಿಯೆ ಇರಲಿ. ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಹಸ್ತಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾ ಮೌಂಟೇನ್ ಪೋಸ್ ಅಂದರೆ ಪರ್ವತಾಸನಕ್ಕೆ ಹೋಗಿ. ಈಗ ನಿಧಾನವಾಗಿ ಇದನ್ನೇ ಲೆಫ್ಟ್ ಸೈಡಲ್ಲಿ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗಾಲನ್ನು ಮೇಲಕ್ಕೆತ್ತಿ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಮಂಡಿಯನ್ನು ಮಡಚಿ ಮುಂದಕ್ಕೆ ತನ್ನಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗವನ್ನು ವಿಸ್ತರಿಸಿ, ದೃಷ್ಟಿ ಮೇಲೆ. ಒಂದು, ಸಹಜ ಉಸಿರಾಟವಿರಲಿ ವೀಕ್ಷಕರೇ. ನಿಮಗೆ ಎಷ್ಟಾಗುತ್ತೋ ಅಷ್ಟೇ ಮಾಡಿ, ಹೋಲ್ಡ್ ಮಾಡಬೇಡಿ ನಿಮ್ಮ ಉಸಿರಾಟವನ್ನು. ಎರಡು, ಸ್ಥಿರಂ ಸುಖಂ ಆಸನಂ, ಸ್ಥಿರವಾಗಿ ಸುಖವಾಗಿ ಆಸನನ ಪ್ರಾಕ್ಟೀಸ್ ಮಾಡಿ. ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ಎರಡು ಕೈಗಳನ್ನು ಮುಂದಕ್ಕೆ ಚಾಚುತ್ತಾ ನಿಮ್ಮ ಹಣೆಯ ಭಾಗವನ್ನು ಸಾಧ್ಯವಾದರೆ ನೆಲಕ್ಕೆ ಟಚ್ ಮಾಡಿ, ಸ್ಟ್ರೆಚ್ ಮಾಡಿ. ಇಲ್ಲಿ ನಿಮ್ಮ ಫುಲ್ ಬಾಡಿ ಸ್ಟ್ರೆಚ್ ಆಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾ ಮೌಂಟೇನ್ ಪೋಸಿಗೆ ಹೋಗಿ. ಅಲ್ಲಿ ನಿಧಾನವಾಗಿ ಸೈಕ್ಲಿಂಗ್ ಮಾಡಿ, ನಿಧಾನವಾಗಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಎರಡು ಮಂಡಿಗಳನ್ನು ಮಡಚಿ ಶಶಾಂಕಾಸನದಲ್ಲಿ ವಿಶ್ರಾಂತಿ, ಚೈಲ್ಡ್ ಪೋಸ್. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಗಮ್ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನ ಊರ್ಧ್ವಮುಖ ಶ್ವಾನಾಸನ, ಅಪ್ವರ್ಡ್ ಫೇಸಿಂಗ್ ಡಾಗ್. ಈಗ ನಿಧಾನವಾಗಿ ಪರ್ವತಾಸನಕ್ಕೆ ಬನ್ನಿ. ಪರ್ವತಾಸನದಲ್ಲಿ ನೀವು ನಿಮಗೆ ಬ್ಯಾಕ್ ಪೇನ್ ತುಂಬಾ ಜಾಸ್ತಿ ಇದ್ದರೆ ನೀವು ಮೈಕ್ರೋ ಬೆಂಡ್, ನಿಮ್ಮ ನೀಯನ್ನು ನಿಧಾನವಾಗಿ ಸಾಫ್ಟ್ ಬೆಂಡ್ ಮಾಡ್ಕೋಬೋದು ವೀಕ್ಷಕರೇ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದಕ್ಕೆ ಬನ್ನಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದಕ್ಕೆ ಬನ್ನಿ. ಇದರಲ್ಲಿ ನಿಮ್ಮ ತೊಡೆಯ ಭಾಗ ಮೇಲ್ ಮೇಲಿರಲಿ. ನಿಮ್ಮ ತೊಡೆಯನ್ನು ಮ್ಯಾಟಿಗೆ ಟಚ್ ಮಾಡಬೇಡಿ, ನೆಲಕ್ಕೆ ಟಚ್ ಮಾಡಬೇಡಿ. ಇಲ್ಲಿ ನಿಮ್ಮ ಲಂಗ್ಸ್ ಎಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ ನೋಡಿ, ನಿಮ್ಮ ಬ್ಯಾಕಿಗೆ ಎಷ್ಟು ಸ್ಟ್ರೆಚ್ ಆಗುತ್ತೆ ನೋಡಿ. ಇಲ್ಲಿ ಒಂದರಿಂದ ಐದರವರೆಗೆ ಹೋಲ್ಡ್ ಮಾಡಿ. ಒಂದು, ಎರಡು. ಈ ಆಸನದಿಂದ ನಿಮ್ಮ ಲಂಗ್ಸ್ ಕೆಪಾಸಿಟಿನೂ ಇನ್ಕ್ರೀಸ್ ಆಗುತ್ತೆ ವೀಕ್ಷಕರೇ. ಮೂರು, ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಪರ್ವತಾಸನಕ್ಕೆ ಹೋಗಿ. ಈಗ ಇದನ್ನೇ ನಾವು ಐದು ಬಾರಿ ಪ್ರಾಕ್ಟೀಸ್ ಮಾಡೋಣ. ಹೋಲ್ಡ್ ಮಾಡೋದು ಬೇಡ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದಕ್ಕೆ ಬನ್ನಿ. ಉಸಿರನ್ನು ಹೊರಹಾಕುತ್ತಾ ಮೌಂಟೇನ್ ಪೋಸ್ಗೆ ಹೋಗಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಕೊನೆಯದಾಗಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ಹೊರಹಾಕಿ. ನಿಮ್ಮ ಎರಡು ಮಂಡಿಯನ್ನು ಮಡಚಿ ವಿಶ್ರಾಂತಿ. ಶಶಾಂಕಾಸನದಲ್ಲಿ ವಿಶ್ರಾಂತಿ. ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಬೆನ್ನು ನೋವಿಗೆ ಯಾವ ಯಾವ ಆಸನಗಳು ಉಪಯುಕ್ತ ಅಂತ. ಇದನ್ನು ದಿನಾಗಲೂ ನಿಮ್ಮ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಬೆನ್ನು ನೋವುಗಳಿದ್ರೆ ಖಂಡಿತವಾಗಿ ಮಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಡಯಾಬಿಟಿಕ್ಸ್ ಅಂದರೆ ಮಧುಮೇಹಕ್ಕೆ ಯಾವ ಯಾವ ಆಸನಗಳು ಉಪಯುಕ್ತ ಅಂತ ತಿಳಿಸ್ಕೊಡೋಣ. ಆದರೆ ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.